NEWS@9 ಸತ್ಯ ಸಂಗತಿಗಳ ಅನಾವರಣ.
ಎಲ್ಲರಿಗೂ ತಿಳಿದ ಹಾಗೆ ರಾಜ್ಯಾದ್ಯಂತ ನಾವು ವಿಶೇಷ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದೀವಿ. ಈ ಡ್ಯಾಜ್ಲಿಂಗ್ ಲೈಟ್ ಅಥವಾ ಹೈ ಬೀಮ್ ಲೈಟ್ ಅಂತ ಏನ್ ಹೇಳ್ತೀವಿ, ಅದಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿಯೂ ಸಹಿತ ಇದರಿಂದ ಸುಮಾರು ಆಕ್ಸಿಡೆಂಟ್ಗಳು ಆಗ್ತಾ ಇದಾವೆ ಅಂತೇಳಿ ನಮ್ಮ ಸರ್ವೆಯಲ್ಲಿ, ಅಂದ್ರೆ ನಾವೇನ್ ಅನಾಲಿಸಿಸ್ ಮಾಡ್ತೀವಿ ಅದರಲ್ಲಿ ಬಂದಿದೆ. ಯಾಕಂದ್ರೆ ನಾವು ಸುಮಾರು ಸೆಲ್ಫ್ ಆಕ್ಸಿಡೆಂಟ್ಗಳನ್ನ ನೋಡಿದಾಗ, ಸೆಲ್ಫ್ ಆಕ್ಸಿಡೆಂಟ್ಗಳನ್ನ ನಾವು ಅನಾಲಿಸಿಸ್ ಮಾಡಿದಾಗ ಸೆಲ್ಫ್ ಆಕ್ಸಿಡೆಂಟ್ ಆಗ್ಲಿಕ್ಕೆ ಮೇಜರ್ ಕಾರಣ ಈ ಹೈ ಬೀಮ್ ಲೈಟ್, ಆಮೇಲೆ ಇದು ಡ್ಯಾಜ್ಲಿಂಗ್ ಲೈಟ್ ಅಂತ ಏನ್ ಹೇಳ್ತೀವಿ ಅದು ಅಂತ ನಮಗೆ ತಿಳಿದು ಬರ್ತಾ ಇದೆ. ಆದ್ರಿಂದ ನಮ್ಮ ಹಿರಿಯ ಅಧಿಕಾರಿಗಳ ನಿರ್ದೇಶನದ ಮೇರೆಗೆ ಮತ್ತೆ ಅದು ಏನು ಆದೇಶವನ್ನು ಹೊರಡಿಸಿದ್ದಾರೆ ಅದರ ಮೇರೆಗೆ ನಾವು ವಿಶೇಷವಾಗಿರ್ತಕ್ಕಂಥ ಒಂದು ಕಾರ್ಯಾಚರಣೆಯನ್ನ ಚಿಕ್ಕಮಗಳೂರು ಜಿಲ್ಲೆಯಲ್ಲೂ ಸಹಿತ ನಾವು ಮಾಡ್ತಾ ಇದ್ದೀವಿ. ಇಲ್ಲಿವರೆಗೆ ಒಂದು 110 ಪ್ರಕರಣಗಳನ್ನು ನಾವು ಆ ತರ ಪ್ರಕರಣ ದಾಖಲಿಸಿಬಿಟ್ಟು ದಂಡವನ್ನು ವಿಧಿಸಿದ್ದೀವಿ. ಮತ್ತೆ ತಿಳುವಳಿಕೆಯನ್ನು ಸಹ ನೀಡ್ತಾ ಇದ್ದೀವಿ. ನಮ್ಮ ಹೈವೇ ಪೆಟ್ರೋಲ್ ವೆಹಿಕಲ್ಸ್ ಏನಿದೆ ರೋಡ್ಗಳಲ್ಲಿ, ಹೈವೇಗಳಲ್ಲಿ, ಅದರಿಂದನೂ ಸಹಿತ ವೆಹಿಕಲ್ಗಳು ಯಾವುದು ಹೈ ಬೀಮ್ ಲೈಟ್ ಹಾಕೊಂಡ್ ಬರ್ತವೆ ಅವ್ರಿಗೆ ತಿಳುವಳಿಕೆನೂ ನೀಡ್ತಾ ಇದ್ದೀವಿ. ಈಗ ತಿಳುವಳಿಕೆ ನೀಡಿ ಆಗಿದೆ. ಇನ್ಮೇಲೆ ನಾವು ಎನ್ಫೋರ್ಸ್ಮೆಂಟ್ ಅನ್ನ ಬಹಳ ಸ್ಟ್ರಿಕ್ಟ್ ಆಗಿ ಎನ್ಫೋರ್ಸ್ಮೆಂಟ್ ಅನ್ನು ಸಹಿತ ಮಾಡ್ತೀವಿ. ಸೊ ಯಾರು ಹೈ ಬೀಮ್ ಲೈಟ್ ಅನ್ನ ಹಾಕ್ತಾ ಇದಾರೆ, ನಾನು ಅವ್ರಿಗೆ ಹೇಳೋದಷ್ಟೇ, ನಿಮ್ದು ಕನ್ವೀನಿಯನ್ಸ್ ನೋಡ್ಕೊಂಡು ನೀವು ಗಾಡಿ ಚಲಾಯಿಸೋದಾದ್ರೆ ಮುಂದೆ ಬರ್ತಕ್ಕಂಥವ್ರದ್ದು ಸಹಿತ ನೀವು ನೋಡ್ಬೇಕಾಗತ್ತೆ. ಯಾರು ಮುಂದೆ ಮತ್ತೆ ವೆಹಿಕಲ್ ಬರ್ತಾ ಇದೆ ಅವ್ರಿಗೆ ಎಷ್ಟು ತೊಂದರೆ ಆಗ್ತಾ ಇದೆ. ಈಗ ಅವ್ರಿಗೂ ಸಹಿತ ಎದುರುಗಡೆ ವೆಹಿಕಲ್ ಹೈ ಬೀಮ್ ಲೈಟ್ ಅಲ್ಲಿ ಬಂದ್ರೆ, ಹೈ ಬೀಮ್ ಇದರಲ್ಲಿ ಬಂದ್ರೆ ಸೊ ಅವ್ರಿಗೂ ತೊಂದರೆ ಆಗುತ್ತೆ. ಈಗ ನಾವು ನೀವು ಎಲ್ಲರೂ ವಾಹನ ಚಾಲನೆ ಮಾಡ್ಬೇಕಾದ್ರೆ ನಮಗೆ ನೈಟ್ ಹೊತ್ತು ಕಿರಿಕಿರಿ ಆಗೋದೇ ಇದರಿಂದ, ಯಾವುದು ಈ ಡ್ಯಾಜ್ಲಿಂಗ್ ಲೈಟ್ ಇಂದ ಎಲ್ಲರಿಗೂ ಕಿರಿಕಿರಿ ಆಗುತ್ತೆ. ಬಟ್ ಯಾರು ಡಿಮ್ ಅಂಡ್ ಡಿಪ್ ಮಾಡಲ್ಲ, ಯಾರು ಅದಕ್ಕೆ ಇದನ್ನ ಮಾಡ್ಲಿಕ್ಕೆ ಹೋಗಲ್ಲ. ಸೊ ಇತ್ತೀಚಿನ ದಿನಗಳಲ್ಲಿ ನಾವು ಅದರದ್ದು ಕಾರ್ಯಾಚರಣೆಯನ್ನ ಮಾಡಿ ಇಲ್ಲಿವರೆಗೆ ಈಗ ಒಂದು ತಿಂಗಳಿಂದ ಅದು ಕಾರ್ಯಾಚರಣೆ ಮಾಡ್ತಾ ಇದ್ದೀವಿ. ಇಲ್ಲಿವರೆಗೆ ನಾವು 205 ಪ್ರಕರಣಗಳನ್ನ ನಮ್ಮ ಅಡಿಷನಲ್ SP ಅವರ ನೇತೃತ್ವದಲ್ಲಿ ಅದು ವಿಶೇಷ ಕಾರ್ಯಾಚರಣೆ ಅಂತ ಮಾಡಿಬಿಟ್ಟು 205 ಅಂತಹ ಡ್ಯಾಜ್ಲಿಂಗ್ ಲೈಟ್ ಪ್ರಕರಣಗಳನ್ನು ನಾವು ದಾಖಲಿಸಿದ್ದೀವಿ. ಮತ್ತೆ ಅವ್ರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಯಾರು ಈ ತರ ಹೆಬಿಚುವಲ್ ಆಗಿ ಮಾಡ್ತಾರೆ ಅಂತವ್ರದ್ದು ಲೈಸೆನ್ಸ್ ಅನ್ನು ಸಹಿತ ನಾವು ಸಸ್ಪೆಂಡ್ ಮಾಡುವಂತಹದ್ದು ಒಂದು ಕಾರ್ಯಯೋಜನೆಯನ್ನು ಹಾಕೊಂಡಿದ್ದೀವಿ. ಸೊ ದಯವಿಟ್ಟು ಸಾರ್ವಜನಿಕರು ಏನಿದ್ದಾರೆ ಹೈ ಬೀಮ್ ಲೈಟ್ ಅನ್ನ ಆದಷ್ಟು ಕಡಿಮೆ ಯೂಸ್ ಮಾಡಬೇಕು. ಎಲ್ಲಿ ಬೇಕು ಅಲ್ಲಿ ಅವ್ರು ಯೂಸ್ ಮಾಡ್ಕೊಳ್ಳಿ. ಬಟ್ ಅನಾವಶ್ಯಕವಾಗಿ throughout their journey if they use high beam light ಮುಂದಿನವರಿಗೆ ತೊಂದರೆ ಆಗುತ್ತೆ, ಆಕ್ಸಿಡೆಂಟ್ಗಳು ಹೆಚ್ಚಿಗೆ ಆಗ್ತಾ ಇದಾವೆ. ಸೊ ಆ ನಿಟ್ಟಿನಲ್ಲಿ ಇದನ್ನು ಮಾಡ್ತಾ ಇದ್ದೀವಿ. ಇನ್ನೊಂದು ವಿಶೇಷವಾಗಿ ಹೇಳಬೇಕಾದ್ರೆ ಆಕ್ಸಿಡೆಂಟ್ಗಳಲ್ಲಿ ಇನ್ನೊಂದು ಹೆಚ್ಚಿಗೆ ಆಕ್ಸಿಡೆಂಟ್ಗಳು ಓವರ್ ಸ್ಪೀಡ್ ಇಂದ ಆಗ್ತಾ ಇದೆ. ಓವರ್ ಸ್ಪೀಡ್ ಏನ್ ರ್ಯಾಶ್ ಅಂಡ್ ನೆಗ್ಲಿಜೆನ್ಸ್ ಡ್ರೈವಿಂಗ್. ಆದ್ರಿಂದ ನಮಗೆ ನಮ್ಮ ಚೀಫ್ ಆಫೀಸಿಂದ, ನಮ್ಮ ಹಿರಿಯ ಅಧಿಕಾರಿಗಳಿಂದ ನಮಗೆ ನಮ್ಮ ಜಿಲ್ಲೆಗೆ 4 ಇದು over speed radar gun ಕೊಟ್ಟಿದ್ದಾರೆ. ಸೊ ಆ 4 ಮಷಿನ್ಗಳನ್ನ ಉಪಯೋಗಿಸ್ಕೊಂಡ್ಬಿಟ್ಟು ನಾವು ಎಲ್ಲಿ ಹೆಚ್ಚಿಗೆ ಯಾವ ಹೈವೇದಲ್ಲಿ ಓವರ್ ಸ್ಪೀಡ್ ವೆಹಿಕಲ್ಸ್ಗಳು ಹೆಚ್ಚಿಗೆ ಬರ್ತಾ ಇದಾವೆ ಅಂತಗಳನ್ನ ಸ್ಪಾಟ್ ಫೈಂಡ್ ಔಟ್ ಮಾಡಿಕೊಂಡು ಅಲ್ಲಿ ಕನ್ಸರ್ನ್ಡ್ ಹೈವೇ ಅಥಾರಿಟಿಗೆ ಮತ್ತೆ PWD ಹೇಳ್ಬಿಟ್ಟು ಸ್ಪೀಡ್ ಲಿಮಿಟ್ ಬೋರ್ಡ್ ಅನ್ನ ಹಾಕಿಸ್ಬಿಟ್ಟು ಅಲ್ಲಿ ನಾವು ಎನ್ಫೋರ್ಸ್ಮೆಂಟ್ ಅನ್ನ ಮಾಡ್ತಾ ಇದ್ದೇವೆ. ಇಲ್ಲಿವರೆಗೆ ನಾವು ಈ ಹೈ ಸ್ಪೀಡ್ ಏನು ರೇಡಾರ್ ಗನ್ ಇದೆಯಲ್ಲ, ಸ್ಪೀಡ್ ರೇಡಾರ್ ಗನ್, ಅದು ಅಲ್ಲಿ ಇಲ್ಲಿವರೆಗೆ ನಾವು 30 ಪ್ರಕರಣಗಳನ್ನು ದಾಖಲಿಸಿದ್ವಿ. ಸೊ ಇದರಲ್ಲಿ ಏನಿದೆ, ಓವರ್ ಸ್ಪೀಡ್ ಅಲ್ಲಿ ನಾವು ಪ್ರಕರಣ ದಾಖಲಿಸಿದಾಗ ಕಡ್ಡಾಯವಾಗಿ ಅವ್ರದ್ದು ಲೈಸೆನ್ಸ್ ಅನ್ನ ಕ್ಯಾನ್ಸಲ್ ಮಾಡ್ತಕ್ಕಂಥದ್ದು ಇದೆ. ಯಾಕಂದ್ರೆ ಆ ಓವರ್ ಸ್ಪೀಡ್ ಆಕ್ಸಿಡೆಂಟ್ ಆಗ್ತಕ್ಕಂಥದ್ದು ಹೆಚ್ಚಿಗೆ ಇದೆ. ಸೊ ಮುಂದಿನ ದಿನಗಳಲ್ಲಿ ಈ ಕಾರ್ಯಾಚರಣೆ ಇನ್ನೂ ಚುರುಕುಗೊಂಡು ಇನ್ನೂ ಹೆಚ್ಚಿನ ಒಂದು ರೀತಿಯಲ್ಲಿ ನಾವು ಓವರ್ ಸ್ಪೀಡ್ ಕೇಸಸ್ಗಳನ್ನ ಹಾಕ್ತೀವಿ. ಇದ್ರ ಜೊತೆಗೆ ನಾವು ಬರೀ ಡೈರೆಕ್ಟ್ ಆಗಿ ಎನ್ಫೋರ್ಸ್ಮೆಂಟ್ ಅನ್ನ ಮಾಡ್ತಾ ಇಲ್ಲ, ಜನರಿಗೆ ಇದ್ರ ಬಗ್ಗೆ ತಿಳುವಳಿಕೆಯನ್ನ ನೀಡಿ ಆ ಎಲ್ಲಿ ಏರಿಯಾದಲ್ಲಿ ನಾವು ಓವರ್ ಸ್ಪೀಡ್ ಎನ್ಫೋರ್ಸ್ ಮಾಡ್ತಾ ಇದೀವಿ ಅದು ಮುಂಚೆನೆ ರೆಗ್ಯುಲೇಷನ್ಗೆ ಮತ್ತೆ ಅವೇರ್ನೆಸ್ ಕ್ರಿಯೇಷನ್ಗೆ ನಾವು.